ರೇಣುಕ, ಎಲ್ಲಿಗೆ ಬತ್ತಕ್ಕು ನಮ್ಮ ಪರಿಸ್ಥಿತಿ?
ಹಾಂ ರೀ. ಅಲ್ರಿ, ನಿಮ್ಮ ತಮ್ಮ ಬೆಂಗ್ಳೂರ್ಗೆ ಹೋಗ್ತೀನಿ, ದುಡಿತೀನಿ, ನಾ ಚಂದ ಸಾಲಿ ಕಲಿತು ನೌಕರಿ ತೊಗೋತೀನಿ ಅಂತ ಹೇಳಿ ನಮಗೆಲ್ಲ ಇಲ್ಲಾರ್ದು ಆಸೆ ಹುಟ್ಟಿಸಿ ಅವ ಹೋಗಿ ನಮ್ಮ ಕೈಲೇ ಆದಟ್ಟು ದುಡ್ಡು ಹಾಕಿಸ್ಕೊಂಡು ನಮ್ಗೆ ಈ ಪರಿಸ್ಥಿತಿಗೆ ತಂದಿಟ್ಟ. ಹೆಂಗೆ ಮಾಡೋದ್ರಿ?
ಏನು ಮಾಡೋದು? ಅಟ್ ರೊಕ್ಕ ಬರ್ತಾವನ, ಇಟ್ಟು ರೊಕ್ಕ ಬರ್ತಾವನ, ತಿಂಗಳ ತಿಂಗಳ ಕಳಿಸ್ತಾನಂದ. ಇವು ನಡಿಯು ನಾವು ನೋಡಿದ್ರೆ
ಇವನು ಹಂಗೆ.
ಅರ್ಧಂಬರ್ಧ ಸಾಲಿ ಕಲ್ ತೆಲಿಗೆ ಹತ್ತಲಿಲ್ಲ ಅಂತ ಹೇಳಿ ಊರಾಗ ತಿರುಗಾಡ್ಲಕತ್ತ. ಇದ್ದ 3 ಎಕರೆ ಆಸ್ತಿ ಮಾರಿ 1 ಎಕರೆ ಇಟ್ಕೊಂಡು ಕೂತಾನ. ಇನ್ನು ಇದ್ರಾಗ್ರಿ ಆ ತಾಯಿ ಎಲ್ಲವಾಯಿ ಹೆಂಗೆ ಪಾರು ಮಾಡ್ತಾಳೆ ಮಾಡಲಿ.
ನಮ್ಗೆ ಆಕಿನೇ ದಾರಿ ತೋರಿಸ್ಬೇಕ್ರಿ, ಆಕಿನ ಬಿಟ್ಟು ನಮಗೆ ಬಾಗಿಲ್ಲ.
ಆ ಮಾಂತಾಪ್ ಸಾವ್ಕಾರ ಹೋಗೋಗೊಂಬೆ ಐತಾನು ಬರೋಗೊಂಬೆ ಐತಾನ.
ಅವ್ರ ಕೈಲಿ ನಾವು ಎಟ್ಟರ ಚೀಮಾರಿ ಆಗುದ್ರಿ ಅವ್ರ ಮುಂದೆ.
ಬಾ, ನಮ್ಮ ಕಷ್ಟ ಏನೋ ಹೇಳಿದ್ರು ದೇವ್ರ ಮುಂದೆ ಹೇಳುದು. ಆಕೆ ನಮ್ಮ ಅಡ್ಡಿ ಎಲ್ಲವ ಏನು ಮಾಡ್ತಾಳೆ ಮಾಡ್ತಾಳೆ ಬಾ.
ದೇವ್ರು ದೇವ್ರು ಗುಡಿ ಗುಂಡಾರ. ಬಾ. ದೇವ್ರು ದೇವ್ರು ದೇವ್ರು. ಲೇ ಬೀರ್ಯ, ಯಾಕಲೇ ಕೊಟ್ಟ ರೊಕ್ಕ ವಾಪಸ್ ಕೊಡ್ಬೇಕನ್ನೋದು ತಲ್ಯಾಗ ಐತೋ ಇಲ್ಲ? ಅಲ್ಲಲ್ಲಿ 3-4 ತಿಂಗಳಾಯ್ತು ರೊಕ್ಕ ತಗೊಂಡೋಗಿ, ಏನು ಆಟ ಹಚ್ಚಿ ನಮಗನ?
ಗೌಡ್ರ ಕೊಡ್ತೇನೆ ರೀ ಅಪ್ಪ. ನಮ್ಮ ತಮ್ಮ ಬೆಂಗಳೂರಾಗ ದುಡಿಲಾಕ ಹೋಗ್ಯಾನತ್ತು ಏನ್ರಿ, ಅವ ಎಟ್ಟೆ ಹಾಕೋಲ್ಲ ಕಳಿಸಿದಂದ್ರೆ ಇನ್ನು ಸ್ವಲ್ಪ ದಿನದಾಗ ಕೊಡ್ತೇನೆ ರೀ.
ಲೇ ವಾದ ತಿಂಗಳು ಹಂಗ ಅಂದಿ, ನಮ್ಮ ತಮ್ಮ ದುಡಿಯಾಕ ಹೋಗ್ಯಾನ್ರಿ, ಅವ ಬಂದ್ಗಳು ತಂದ್ ರೊಕ್ಕ ಕೊಟ್ಟು ಹೋಗ್ತೀನಂದಿ. ಒಬ್ರ ನನ್ನ ಮನೆ ಕಡೆ ಆದ್ರೆ ಅಲ್ಲೇ ಮನೆ ಕೆಲಸ ಸದಕ್ಕೆ ಬಿಟ್ಟಿರಿ. ಆಟ ಹಚ್ಚಾರ ಮಕ್ಕಳು ಆಟ. ಅದಕ್ಕೆ ನಿಮ್ಮಂತ ನನ್ನ ಮಕ್ಕಳಿಗೆ ರೊಕ್ಕ ಕೊಟ್ರು ಹೊಳ್ಳಿ ಬರೋದಿಲ್ಲ ಅಂತ ನನಗೆ ಅವಾಗ ಅನಿಸಿತು. ಈಕಿ ಹೊಯ್ಕೊಂಡ್ಲು, ರೊಕ್ಕ ಕೊಡ್ರಿ ಬಡವ್ರಿ, ರೊಕ್ಕ ಕೊಡ್ರಿ ಸಹಾಯ ಆಗತ್ತ, ಏನು ಉಪಕಾರ ಆತ ನೋಡಿಲಿ.
ಕೊಡ್ತಾರ್ರಿ, ಹಂಗ್ಯಾಕ್ ಮಾಡ್ತೀರಿ? ನನಗೆ ಆರಾಮಿಲ್ಲಾರ್ದಾಗ ಅವ್ನ ಹೆಂಡತಿ ಬಂದು ಎಷ್ಟು ಸಹಾಯ ಮಾಡ್ಯಾ ಗೊತ್ತೈತೆ ನಿಮ್ಗೆ?
ಏನು ಪುಗ್ಸಟ್ಟೆ ಮಾಡ್ಯಾಳನ? ಕೂಳು ತಿಂದಾಳಿಲ್ಲ ಮನ್ಯಾಗ? ಇವ ತಿಂದಿ ಇಲ್ಲಲ್ಲೇ ಕೂಳು? ಆಟ ಹಚ್ಚಾರ ಮಕ್ಕಳು ಆಟ.
ಗೌಡ್ರ ನಿಮ್ಮ ಕೈ ಮುಗಿತೀನಿ ರೀ. ಸಣ್ಣವ ಸಾಲಿ ಕಲಿತಾನ ಹೋಗ್ಯಾನ, ನಡಿವು ನಾವು ಹಂಗೆ ತಿರುಗಾಡ್ಲಕತ್ತೇನು ರೀ. ನಾನು ಎಲ್ಲರೂ ದುಡಿದು ಕೊಡಬೇಕತ್ತರಿ. ನಿಮ್ಮ ಋಣ ಭಾಳ ಆಗೈತ್ರಿ, ನಿಮ್ಮ ಕೈ ಮುಗಿತೀನಿ ರೀ. ಇನ್ನೊಂದು ಸ್ವಲ್ಪ ದಿವ್ಸನಾಗ ಕೊಡ್ತೇನೆ ರೀ. ಈ ವರ್ಷ ಮಳೆ ಚಲೋ ಆಗೈತಿ, ಬೆಳೆ ಬರ್ತೈತಿ ಅಂತೇಳಿ ಕಾಯ್ಕೊಂಡು ಕೂತೀನಿ ರೀ. ಆದ್ರೆ ಬೆಳೆನೇ ಹೋಗಿಬಿಡ್ತ್ರಿ.
ಲೇ ಮಳಿನ ಕೇಳಿ ರೊಕ್ಕ ಕೊಟ್ಟಿನಿ ಇಲ್ಲೇ ನಾನು. ಹಾ, ನಿನ್ನವನ ಆಟ ಹಚ್ಚನ ಮಗ ಆಟ. ಆ ಹೊಲ ಮಾರ್ರಿ ಲೇ, ಹೊಲ ಮಾರ್ರಿ.
ಯಪ್ಪ ಗೌಡ್ರ, ಹೊಲ ಮಾರಂದ್ರೆ ಹೆಂಗ್ರಿ? ಇರೋದ ಹಂಗ ಎಟ್ ಜಾಗ ಅದ್ರಿ. ಹಂಗೆ ಮಾಡಬ್ಯಾಡ್ರಿ ಗೌಡ್ರ. ನನ್ನ ಮಕ್ಳ ಥರ ನೋಡ್ಕೊಂದಿನ್ರಿ ನನ್ನ ಮೈದಂದಿರಿಗೆ. ಅವಕ್ಕೆಲ್ಲ ಬೀದಿ ನಿಂದ್ರಸಕ್ಕೆ ನಮ್ಗೆ ಇಷ್ಟ ಇಲ್ರಿ.
ಹಾ, ಇಷ್ಟ ಇಲ್ಲ. ಹೊಟ್ಟಿಗೆ ಮಣ್ಣು ತಿನ್ರಿಲೇ ಮಣ್ಣು. ನಿಮ್ಮವ್ರು ಎದಕ್ಕಾಗಿ ಹುಟ್ಟಬೇಕು ಬಡವರಾಗಿ? ನಿಮ್ಮವ್ರು ಅದಕ್ಕೆ ಹೇಳೋದು, ಬೇಡ್ಕೊಂಬಂದಿರ್ಬೇಕು ಬೇಡ್ಕೊಂಡು. ಲೇ ಬೀರ್ಯ, ಇನ್ನು 2 ದಿನದಾಗ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮನಿ ಹೊಲ ಮಾರಿ ರೊಕ್ಕ ತಗೋತೀನಿ ಮಗನ, ನೆನಪನ್ಯಾಗಿಟ್ಕೋ.
ರೀ, ಬಡ್ರದ್ ಯಾಕೆ ಜೀವ ತಿತ್ತೀರಿ? ನಮಗೇನು ಕಡಿಮೆ ಮಾಡ್ಯಾನ ದೇವ್ರ? ಇಂದಿಲ್ಲ ನಾಳೆ ಕೊಟ್ಟೆ ಕೊಡ್ತಾರ, ಅವ್ರು ಎಲ್ಲಿ ಹೋಗ್ತಾರ?
ಕೊಡ್ತಾರ. ಹಿಂಗಂದಂದನೆ ಅವನವನು ಊರಿಗೆ ಮನೆಗೆ ಬಂದವ್ರಿಗೆಲ್ಲ ದಾನ ಮಾಡ್ಕೊತ ಕುಂತಿದಿಲಿ. ಹಿಂಗ ಇವ್ರ ಮಾತು ಕೇಳ್ಕೊಂತ ಹೋದ್ರೆ ನಾಳೆ ನಾವು ಮಠ ಮಠದಾಗಿರ್ಬೇಕಾಗತ್ತ. ಬಾಯಿ ಮುಚ್ಚುತ್ತೀಯೋ ಬಾಯಿಗೆ ಓದಿಲ್ಲ. ನಾವು ಯಾರ ಮನೆಗೆ ಬರ್ಲಿ, ರೊಕ್ಕ ತಂದು ಕೊಟ್ನೆ, ಬಂಗಾರ ತಂದು ಕೊಟ್ನೆ, ಬೆಳ್ಳಿ ತಂದು ಕೊಟ್ನೆ. ಲೇ ಬೀರ್ಯ, ಇನ್ನೆರಡು ದಿನದಾಗ ನನ್ನ ರೊಕ್ಕ ನನ್ನ ಮನೆಯಾಗಿರ್ಬೇಕು. ಏನ್ ಹೇಳಾಕತ್ತೀನಿ ನೆನಪನಾಗಿಟ್ಕೋ ಮಗನ.
ಗೌಡ, ಎಡ್ಡದಿಂದ ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕ್ರಿ? ಭಾರಿ ಕಾಲ ನಿಮ್ಮ ಮನ್ಯಾಗ ದುಡ್ದನ್ರಿಪ್ಪ. ಇರೋದತ್ತ ಹಂಗ ಎಷ್ಟು ಜಾಗ ಐತಿ, ಅದನ್ನು ಒಟ್ಟು ಮಾರಿನಂದ್ರ ನನಗೆ ಇರ್ಲಾಕ ಎಲ್ಲಿ ಜಾಗ ಇಲ್ರಿಪ್ಪ. ನಿಮ್ಮ ಕೈ ಮುಗಿತೀನಿ ರೀ, 2 ದಿನದಾಗ ಆಗೋದಿಲ್ರಿ. ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡ್ರಿ. ಅಷ್ಟು ಟೈಮ್ನಾಗ ನಿನಗೆ ಎಷ್ಟರ ಕಷ್ಟ ಆಗಲಿ, ನಾನು ನಿಮ್ಮ ಋಣದಂದು ಋಣಮುಕ್ತ ಆಗ್ತೀನಿ ರೀ. ನಿಮ್ಮ ಕೈ ಮುಗಿತೀನಿ ರೀ, ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡ್ರಿ. ನಿಮ್ಮ ಋಣದಂದು ಋಣಮುಕ್ತ ಆಗ್ತೀನಿ ರೀ. ನಿಮ್ಮ ಕೈ ಮುಗಿದು ಕೇಳ್ತೀನಿ ರೀ. ಬೇಕಾದ್ರೆ ಗೌಡ ನಿಮ್ಮ ಕಾಲಿಗೆ ಬೀಳ್ತೇನೆ.
ಲೇ ಸರಿಲೇ.
ಎಲ್ಲವ್ವ ತಾಯಿ ಜಗದಂಬ,
ಹೇ ನಡಿ.
ರೀ ಹೇಳ್ರಿ, ಹೋಗುನ್ ಹೇಳ್ರಿ.
ತಾಯಿ ಎಲ್ಲವ್ವ, ಈ ಭೂಮಿ ಮೇಲೆ ಬಡ್ರನಾಕಿ ಯಾಕೆ ಹುಟ್ಟಿಸ್ತೀಯವ? ಬಡ್ರಾಗಿ ಹುಟ್ಟಬಾರ್ದವ.
ರೀ ಹೇಳ್ರಿ, ತಾಯಿ ಎಲ್ಲವ ಸತ್ತುಳಕ್ಕೆದಾಳ ಹೇಳ್ರಿ. ತಾಯಿ ಎಲ್ಲವ್ವ, ನನ್ನ ಮೈದಿಂದರಿಗೆ ಚಲೋ ಬುದ್ಧಿ ಹಾಕು ತಾಯಿ. ಅವ್ರು ದುಡಿಯೋ ಥರ ನೀ ನೋಡ್ಕೋ ತಾಯಿ. ನಮ್ಮ ಜಲ್ದಿ ನಮ್ಮ ಕಷ್ಟ ಪರಿಹಾರ ಮಾಡು ನನ್ನವ್ವ. ನನ್ನ ಗಂಡನ ಗೋಳ ನೋಡದೆ.
ನಾ ಗೌಡಗೆ ಏನು ಮೋಸ ಮಾಡಿದ್ನಿ? ನಮ್ಮ ಅಪ್ಪನ ಕಾಲದಿಂದ ಅವ್ರ ಮನ್ಯಾಗ ದುಡ್ಕೋತ ಬಂದಿದ್ವಿ. ಏನೋ ಸ್ವಲ್ಪ ತ್ರಾಸ ಐತೆ ಅಂತೇಳಿ ನನ್ನ ತಮ್ಮಗಳು ಸಂಬಂಧ ರೊಕ್ಕ ಇಸ್ಕೊಂಡಿದ್ದಕ್ಕೆ ಗೌಡ ಎಲ್ಲ ವೈ ಗುಡಿಯಾಗ ನಾನು ವಾದ್ದ. ಎಲ್ಲ ವೈ ನೀನವ ಕಾಪಾಡ್ಬೇಕು.
ತಾಯಿ, ನಮ್ಮ ಕಷ್ಟಕ್ಕೆಲ್ಲ ನೀನೇ ಪರಿಹಾರ ಮಾಡ್ತಾಯಿ. ನಿನ್ನ ಜಾತ್ರೆಗೆ ಬಂದು ಹುಟ್ಟಿಗೆ ಹುಟ್ಟು ಹೋಗ್ತೀನಿ.
ನನ್ನ ತಮ್ಮಗಳಿಗೆ ಒಳ್ಳೆ ಬುದ್ಧಿ ಕೊಡುವ. ನನ್ನ ತಮ್ಮಗಳಿಗೆ ಚಲೋ ಬುದ್ಧಿ ಇತ್ತಂದ್ರೆ ನಾಲ್ಕು ದುಡ್ಡು ದುಡಿತಾರ. ಇಂಥ ಶ್ರೀಮಂತರ ದಬ್ಬಾಳಿಕೆ ನಮ್ಮಂಥವ್ರ ಮೇಲೆ ಮಾಡೋದ್ರೆ ಕಡಿಮೆ ಆಕತ್ತೆ. ತಾಯಿ ಗುಡ್ಡದೆಲ್ಲ ನೀನವ, ಮಡ್ಡಿ ಎಲ್ಲಮ್ಮ ನೀನವ, ಕೊಗಟ್ನೂರೆಲ್ಲವ ನೀನ ಕಾಪಾಡ್ಬೇಕವ. ಜಗತ್ತಿನಾಗ ಬೇಡ ಹುಟ್ಟು.
ಫ್ರೀ ಕಪ್ರಿ.
ಅಣ್ಣ ಅಣ್ಣ, ಒಂದು ಸಂತೋಷ ಸುದ್ದಿ ಐತಿ ನಿಮಗೆ ವೈನಿಯರ.
ಏನು ಸಂತೋಷ ಆತಪ್ಪ?
ನನ್ನ ಬ್ಯಾಂಕ್ನಾಗ ಪ್ಯೂನ್ ಕೆಲಸ ಸಿಕ್ತ್ರಿ.
ಕೆಲಸ ಸಿಕ್ತಾ?
ಕೆಲಸ ಸಿಕ್ತ್ ನೋಡ್ರಿ.
ಚಲೋ ಆತಪ್ಪ.
ಅಣ್ಣ ವೈನಿ, ಯಾಕೆ ಮೋತಿ ಸಾಫ್ ಮಾಡ್ಕೊಂಡು ಕೂತೀರಿ ಇಬ್ರು?
ಏನಂತ ಹೇಳನಪ್ಪ, ನಿಮ್ಮ ಅಣ್ಣನ ಮಾನ ಮರಾದಿ ಎಲ್ಲ ಮಣ್ಣು ಪಾಲಾಯ್ತಪ್ಪ ಇವತ್ತ.
ಆ ಮಾಂತಪ್ಪ ಸಾವ್ಕಾರ ಕಡೆದ ರೊಕ್ಕ ಇಸ್ಕೊಂಡಿದ್ದೆವು. ಸಣ್ಣ ಅವಾಗ ನಿನಗೆ ಸಾಲಿ ಕಲ್ಸಾಗ ಅದ್ರದ್ದು ಬಡ್ಡಿ ಗಂಟ ಭಾಳ ಆಗೈತಿ, ಕೊಡು ಕೊಡತ್ತೇಳಿ ಒಂದು ಸೌನ್ ಕಾಡ್ಲತ್ತಿದಪ್ಪ. ಇವತ್ತು ಮಡ್ಡಿ ಎಲ್ಲ ಗುಡಿಗೆ ನಮಸ್ಕಾರ ಮಾಡಕ್ಕೆ ಹೋಗಿದ್ದೇವು. ಗಂಡ ಹೆಂಡ್ತಿ ಅವರು ಅಲ್ಲಿ ದೇವ್ರಿಗೆ ಬಂದಿದ್ರಪ್ಪ. ರೊಕ್ಕ ಕೇಳ್ದ, ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡ್ರಿ ಅನ್ನಲ್ಲ, ಜಾಡಿಸುವಂತ ಅದು.
ಅಣ್ಣ, ನೀವು ಚಿಂತೆ ಮಾಡ್ಲಕ್ಕೆ ಹೋಗ್ಬ್ಯಾಡ್ರಿ, ನಾ ಇರ್ತಾನ, ನೀವು ಅನ್ಸ್ಬ್ಯಾಡ್ರಿ. ನನಗೆ ನೌಕರಿ ಆಗೈತ್ರಿ. 2 ದಿವ್ಸ ಟೈಮ್ ಕೊಡತ್ತೆ ಹೇಳ್ರಿ ಗೌಡಗ, ನಾ ಕೊಟ್ಟು ಬಗೆಹರಿಸ್ತೇನೆ ಎಲ್ಲ ರೊಕ್ಕ. ಅವ್ನ ಮೋತಿ ಹೋಗೋದು ಹೊಕ್ಕನ್ನ ನಾ ಬಲ್ರಿ. ವೈನಿ, ಅಣ್ಣನ ಕರ್ಕೊಂಡು ಊಟ ಮಾಡ್ರಿ, ಒಳಗೆ ಹೋಗ್ರಿ.
ಆಯ್ತಾಯ್ತು.
ಏನು ನಮ್ಮ ಸಣ್ಣ ತಮ್ಮಗ ದೇವ್ರ ಪುಣ್ಯದಿಂದ ನೌಕರಿ ಹತ್ತ ಭಾಳ ಇಲ್ಲಿ ತುಸು ಕೊಟ್ಟ ಕಿಸಿಂದ ಹುಡುಗ ಒಳ ತನಸ್ಕೊಂಡ್ಬಿಡುನು ಬಾ.
ಹಾಂ, ಹೌದ್ರಿ. ಅನ್ನಸ್ಗಳು.
ಅಣ್ಣ, ಅತ್ತಿಗೆ ಆರಾಮಿದ್ದೀರಲ್ಲ?
ಹಾಂ.
ಆರಾಮದೀಪ, ನೀ ಆರಾಮದಿಲ್ಲ?
ಯಾಕಣ್ಣ ಈ ರೀತಿ ಮಾತಾಡ್ತಾ ಇದೀಯ? ಏನಾಯ್ತಣ್ಣ? ಯಾಕೆ ದುಃಖದಲ್ಲಿದೆ?
ಏನಿಲ್ಲಪ್ಪ, ನಿನ್ನ ಸಾಲಿ ಸಂಬಂಧ, ನಿಮ್ಮ ನನ್ನ ಸಾಲಿ ಸಂಬಂಧ ಆ ಮಾತಪ್ಪ ಗೌಡನಲ್ಲಿ ರೊಕ್ಕ ಇಸ್ಕೊಂಡಿ. ಆ ರೊಕ್ಕ ಕೊಡು ಕೊಡು ಅಂತೇಳಿ ಬೆನ್ನತ್ತಿದ, ಕೊಡೋದಾಗಿದ್ದಿಲ್ಲ ನೋಡು. ಮಡ್ಡಿ ಎಲ್ಲವಾಗಿ ನಮಸ್ಕಾರ ಮಾಡಕ್ಕೆ ಹೋಗಿದ್ದೆ ನಿಮ್ಮ ಮೈನಿ ನಾನು. ಅವರು ಅಲ್ಲಿ ಗೌಡ್ತಾರೋ ಅವರು ಬಂದಿದ್ರು. ಕೊಟ್ಟ ಹೋಗ್ಬೇಕು ಮಗನ, ಎಲ್ಲಾರು ಹೊಲ ಕಸ್ಕೊತಿಲ್ಲ ಅಂದ್ರೆ. ಇಲ್ರಿ, ಇನ್ನೊಂದು 4 ದಿವಸ ಟೈಮ್ ಕೊಡ್ರಿ, ರೊಕ್ಕ ಕೊಡ್ತಿಲ್ಲ ಅಂದ್ರೆ ಆ ಮಾತಪ್ಪ ಗೌಡ ಎಲ್ಲ ಗುಡಿಯಾಗ ಒತ್ತು ಬಿಟ್ಟಪ್ಪ.
ಯಾಕಣ್ಣ, ನಮ್ಮ ತಮ್ಮಗಳು ಬೆಂಗಳೂರ ಸಾಲಿ ಕಲಿಯಾಕದಾರ, ಬಂದಗಳೇ ಮುಟ್ಟಿಸ್ತಾರ ಅಂತ ಹೇಳ್ಬೇಕಾಗಿತ್ತಲ್ಲಣ್ಣ.
ಹೇಳಿದಿನಪ್ಪ, ಹೇಳಿದಿನಿ.
ಅವರು
ವಾರ ವಾರ ತಿಂಗಳ ತಿಂಗಳ ಇದನ್ನ ಹೇಳ್ತಿ.
ಏನು ಮಾಡೋದಪ್ಪ, ನಿಮ್ಮ ಅಣ್ಣ ಯಾರ ಕೈಲಿನೂ ಏನು ಅನಿಸ್ಕೊಂಡವಲ್ಲ. ಇವತ್ತ ಆ ಗೌಡನ ಕೈಲಿ ಆ ಗುಡ್ಯಾಗ ಒದಸ್ಕೊಂಡನ, ಅವನ ಮನಸ್ಸಿಗೆ ಭಾಳ ದುಃಖ ಆಗ್ಯದಪ್ಪ. ಇರ್ಲ್ರಿ, ಸಮಾಧಾನ ಮಾಡ್ಕೋರಿ. ಆ ತಾಯಿ ಎಲ್ಲ ಒದಾಳ ನಮ್ಮ ಬೆನ್ನಿಂದ ನೋಡ್ರಿ.
ಅಣ್ಣ, ಇನ್ಮೇಲೆ ಆದಂಗೆ ಇನ್ಯಾವತ್ತೂ ಆಗೋದಿಲ್ಲ. ನಾನು ಒಂದೇ ಒಂದು ಖುಷಿ ವಿಚಾರ ಹೇಳಬೇಕು ಅಂತ ಮಾಡಿದ್ದೆ, ಅಷ್ಟರೊಳಗೆ ನೀನೇ ಇದನ್ನು ಹೇಳ್ಬಿಟ್ಟು.
ಏನಪ್ಪ?
ಅಣ್ಣ, ನಂದು ನೌಕರಿ ಆಯ್ತಣ್ಣ.
ನೌಕರಿ ಆತ?
ಆಯ್ತಣ್ಣ,
ನೌಕರಿ ಆತ?
ಆಯ್ತಣ್ಣ.
ನೋಡ್ರಿ, ನಾ ಹೇಳಿನಲ್ರಿ, ತಾಯಿ ಎಲ್ಲವ ಯಾವತ್ತೂ ನಮ್ಮ ಕೈ ಬಿಡಲ್ಲ ಅಂತ ಹೇಳಿನಿಲ್ರಿ ನಿಮಗೆ.
ಸಣ್ಣಾಗು ನೌಕರಿ ಆತ. ಆಯ್ತಪ್ಪ. ಆ ತಾಯಿ ತಾಯಿ ಅಲ್ಲವ ನಮ್ಮ ಕೈ ಬಿಡ್ಲಿಲ್ಲ ನೋಡ್ರಪ್ಪ. ನಿಮ್ಮ ಕೈ ಮುಗಿತೀನಿ.
ಆ ಗೌಡನ ಸಾಲ ಆದಟ್ಟು ಜಲ್ದಿ ಮುಟ್ಟಿಸ್ಬಿಡ್ರಿ,
ಇದ್ದದ್ದೊಂದು ಅಂಗ ಎಟ್ಟು ಹೊಲ ಒದ್ದು ವಸೂಲಿ ಮಾಡ್ತಾನ ನಾನು. ಅದಕ್ಕೆ ನಿಮ್ಮ ನೌಕರಿ ಐತೈತ್ಲ, ನಿಮ್ಮ ಅಣ್ಣಗೂ ನೌಕರಿ ಐತೈತಿ. ಇಬ್ಬರು ತಿಂಗಳ ತಿಂಗಳ ಬಂದದ್ದು ಗೋಳೆ ಮಾಡಿ ಆ ಸಾವುಕಾರ ಕೊಟ್ಟ ಅದ್ರೊಳಗಿಂದ ಮುಕ್ತಿ ಮಾಡಿಸ್ಬಿಡ್ರಿ ನಮಗೆ.
ಅದ್ರ ಮುಕ್ತಿ ಮಾಡಿಬಿಡಪ್ಪ.
ಅಣ್ಣ, ಅಣ್ಣನಿಗೂ ನೌಕರಿ ಆಯ್ತಾ?
ಹ್ಞೂನಪ್ಪ, ಅವಾಗ ಬ್ಯಾಂಕ್ನಾಗ ನೌಕರಿ ಸಿಕ್ಕತೈತಿ. ಇದೀಗ ಬಂದು ಹೇಳುಗ ನಾವು 2 ದಿನ ಟೈಮ್ ಕೊಡ್ರಿ ಅಂದ.
ಸರಿ ಬಿಡಣ್ಣ, ನೀನು ಯಾವುದಕ್ಕೂ ಅಳಬೇಡ. ಅಣ್ಣನಿಗೆ ನೌಕರಿ ಆಯಿತು, ನನಗೂ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ನೌಕರಿ ಆಯಿತು.
ರೇಣು ಬಾ.
ಆ ಗೌಡನ ಸಾಲ ನಾವು ಮುಟ್ಟಿಸ್ತೀವಿ, ನೀವು ಯಾವುದಕ್ಕೂ ವಿಚಾರ ಮಾಡಬೇಡ.
ಆಯ್ತು ಆಯ್ತು,
ಗೌಡನಿಗೆ ನಾನು ಒಂದು ಸಲ ಭೇಟಿಯಾಗಿ ಬರ್ತೀನಿ. ಇದು ಬ್ಯಾಗ್ ಅತ್ತಿಗೆ, ಈ ಬ್ಯಾಗ್ ಒಳಗೋದು.
ಆಮೇಲೆ ಭೇಟಿ ಆಗುವಂತ ಬಾ.
ಇಲ್ಲ, ನಾನು ಹೇಳ್ಕೊಂಡು ಬರ್ತೀನಿ. ಇನ್ನೇ 15 ದಿವಸ ಟೈಮ್ ಕೊಟ್ಟು ಬರ್ತೀನಿ.
ಆಮೇಲೆ ಭೇಟಿ ಆಗಾಕತ್ತಿ.
ಇಲ್ಲಣ್ಣ, ಅಣ್ಣ ಅಣ್ಣ ಇರ್ಲಣ್ಣ, ನಾನೆಲ್ಲ ಮಾತಾಡ್ತೀನಿ, ನೀವು ಆರಾಮಿರಿ.
ಗೌಡ ಭಾಳ ಸುಮಾರದಾನು
ಅತ್ತಿಗೆ, ಅಣ್ಣ ಊಟ ಮಾಡಿದಾನಿಲ್ಲ ಏನೂ ಗೊತ್ತಿಲ್ಲ, ಸ್ವಲ್ಪ ಅಣ್ಣನಿಗೆ ಊಟ.
ತಮ್ಮ. ಆ ಗೌಡಗ ಹಂಗ ಹಿಂಗ ಏನು ಅನ್ನಕೋಬೇಡಪ್ಪ, ಕೈ ಮುಗಿತೀನಿ.
ಅಣ್ಣ
ಭಾಳ ನೀಚ ಗೌಡದಾನ, ಸಮಾಧಾನಲೇ ಹೇಳಿ ಬಾ.
ಆಯ್ತು, ನಾನೆಲ್ಲ ಹೇಳ್ತೀನಿ, ನಾನೆಲ್ಲ ಮಾತಾಡ್ತೀನಿ. ಅದಕ್ಕೆ ಅಣ್ಣ ಊಟ
ಲಗುಣ ಬಾ. ಅನ್ನ ಸಿಕ್ಕಂದ್ರೆ ಕರ್ಕೊಂಬ, ಹುಟ್ರು ಕೂಡ ಊಟ ಮಾಡೋಣಪ್ಪ.
ಆಯ್ತು, ಸರಿ ಸರಿ ಅಣ್ಣ. ಅಣ್ಣ ನೀನು ಇಲ್ಲ, ನಾನು ಆಮೇಲೆ ಬಂದು ಮಾಡ್ತೀನಿ, ಬರೋ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಅಣ್ಣನಿಗೆ ಊಟ ಹಾಕ್ಕೊಡು, ನಾನು ಗೌಡನ ಭೇಟಿಯಾಗಿ ಬಂದಿರ್ತೀನಿ.
ಬರ್ರಿ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಬಾರಪ್ಪ.
ಏನು ಭಾಳ ಮೆತ್ತಗಾಗಿರಲ್ಲ.
ಮಾಡಿದ ಪಾಪ ಎಲ್ಲಿ ಹೋಗ್ತೈತೋ?
ಏ ಎಲ್ಲರಿಗೂ ಒಳ್ಳೇದೇ ಮಾಡಿರಿ ನೀವು. ಸಿಕ್ಕಂಗೆ ಬಡ್ರಿಗೆ ರೊಕ್ಕ ಕೊಟ್ಟಿರಿ. ನಿಮ್ಗೆ ಇಂಥದ್ದು ಬರಬಾರ್ದಾಗಿತ್ತು ಸಾವ್ಕಾರ.
ಇಲ್ಲಲೇ, ನಮ್ಮ ಮನ್ಯಾಗ ಭಾಳ ದಿವಸದಿಂದ ದುಡ್ಕೊಂತ ಬಂದ ಬೀರ್ಯಾಗ ರೊಕ್ಕದ ಸಂಬಂಧ ಭಾಳ ಕಿರಿಕಿರಿ ಮಾಡಿದೆ. ನನ್ನ ಪರಿಸ್ಥಿತಿ ನೋಡು. ಇದ್ದದ್ದು ಹೊಲ ಕಳ್ಕೊಂಡಿನಿ, ಇರೋದೊಂದು ಮನೆ, ನನ್ನ ಆರೋಗ್ಯನೂ ಅದಿಗಡಕತ್ತೈತಿ.
ಓ, ನಂದು ಹೋಗ್ಲಿ ಬಿಡು. ನೀನ್ ಯಾಕಲೆ ಈ ಕಡೆ ಬಂದಿದ್ದಿ?
ಒಂದು ಸ್ವಲ್ಪ ನಾನು ರೊಕ್ಕ ಬೇಕಾಗಿದ್ದು, ಅದಕ್ಕೆ ಬಂದಿದ್ದೇನೆ ರೀ.
ಹುಚ್ಚ, ನನ್ನ ಬಲ್ಲಿ ಎಲ್ಲದವಲ್ಲೇ ರೊಕ್ಕ. ಇವತ್ತ ನಾಳೆ ಅನ್ಕೋತ ನಾ ಕುಂತೀನಿ. ದಯವಿಟ್ಟು ಕ್ಷಮೆ ಇರ್ಲಿಪ್ಪ, ನನ್ನ ಬಲ್ಲಿ ರೊಕ್ಕ.
ಆಯ್ತು ರೀ ಸಾವ್ಕಾರ, ಬರ್ತೇನೆ ರೀ ನಾ.
ಅವ್ವ
ಮಾಡ್ದವ್ರು ಉಣೇಬೇಕು.
ಅವ್ವ ಅವ್ವ ತಾಯಿ ಅಲ್ಲವ್ವ, ಅವ್ವ ಅವ್ವ.
ಸಾವ್ಕಾರಿಗೆ ಆರಾಮಿಲ್ಲತ್ತ, ಹೊತ್ತು ಹೊಂಟ್ರ ಮನಿ ಹರಾಜು ಮಾಡ್ತಾರತ್ತ ಬ್ಯಾಂಕ್ನವ್ರು.
ಹಾಂ ಹೌದು ನೋಡ್ರಿ, ಹಿಂಗೆ ಆಗ್ಬಾರ್ದಾಗಿತ್ತು ಸಾವ್ಕಾರಿಗೆ.
ಯಾಕ್ರಿಪ್ಪ ಸಾವ್ಕಾರ? ನಮಸ್ಕಾರ ರೀ, ನಾ ಬೀರಪ್ಪ ಅದನ್ರಿ. ಯಾಕಾರ ಆರಾಮಿಲ್ರಿ?
ಲೇ ಬೀರ, ನಾನು ನಿನಗ ಭಾಳ ಅನ್ಯಾಯ ಮಾಡಿದ್ದೀನಿ, ಭಾಳ
ಯಾಕ್ರಿಪ್ಪ ಅದನ್ನ ಯಾಕೆ ಮಾತಾಡ್ತೀರಿ? ಅವತ್ತಿನ ಟೈಮ್ ಹಂಗಿತ್ರಿ.
ಸಾವ್ಕಾಸ್ರಿ, ಸಾವ್ಕಾಸ್ರಿ ಸಾವ್ಕಾರ.
ಏನಾಗೈತ್ರಿಪ್ಪ?
ಮಾಡಿದ ಪಾಪ.
ಸಾವ್ಕಾರ ನೀರು ಕೊಡ್ರಿ ಜರ.
ಹಂಗೆಲ್ಲ ಮಾತಾಡ್ಬೇಡ್ರಿ, ಏನೂ ಆಗುದಿಲ್ಲ ನಿಮ್ಗೆ, ಆರಾಮ ಆಕತ್ರಿ.
ಆರಾಮ ಆತದ್ರಿ ಸಾವ್ಕಾರ?
ಬೇಕಾದ್ರೆ ನಾ ತೋರಿಸ್ತೇನ್ರಿ, ದವಾಖಾನಿಗೆ ಹೋಗುಣ್ರಿ.
ಇಲ್ಲಲೇ, ನಾ ಇನ್ನು ಭಾಳ ಬದುಕುದಿಲ್ಲಲೇ ಬೀರ್ಯ, ನಾನಿನ್ನು ಭಾಳ ಬದುಕುದಿಲ್ಲ.
ಗೌಡ್ರ ಹಂಗೆ ಮಾತಾಡ್ಬೇಡ್ರಿ.
ಹಂಗೆ
ನಿನಗೆ ಭಾಳ ತ್ರಾಸ ಮಾಡಿದೆಲ್ಲೇ, ನಾನು ಭಾಳ ತ್ರಾಸ ಮಾಡಿದೆ.
ಇಲ್ರಿ, ಅದೆಲ್ಲ ಒಂದು ಕೆಟ್ಟಗಳಿಗೆ ಮರೆತು ಬಿಡುರಿ, ಹಂಗೆಲ್ಲ ಮಾತಾಡ್ಬೇಡ್ರಿ
ಸಾವ್ಕಾರ ಹಂಗೆ ಮಾತಾಡ್ಬೇಡ್ರಿ ಸಾವ್ಕಾರ,
ನೀ ಸಣ್ಣವಾದ್ರೂ ಚಿಂತಿಲ್ಲ, ನಿನ್ನ ಕಾಲಿಗೆ ಬಿದ್ದು ಬಿಡ್ಕೋತೀನಿ, ನನ್ನ ತಪ್ಪನ್ನು ಕ್ಷಮಿಸ್ಬಿಡ.
ಯಪ್ಪ. ಅಂತ ದೊಡ್ಡ ಮಾತು ಮಾತಾಡ್ಬೇಡ್ರಿ, ಅಂತ ದೊಡ್ಡ ಮಾತಾಡ್ಬೇಡ್ರಿ.
ಹಂಗೆಲ್ಲ ಮಾತಾಡ್ಬೇಡ್ರಿ ಸಾವ್ಕಾರ.
ನಿನಗೆ ಮಾಡಿದ ಪಾಪಕ್ಕ ಆ ಎಲ್ಲವ ತಾಯಿ ನನಗೆ ಸರಿಯಾದ ಶಿಕ್ಷೆ ಕೊಟ್ಟಳ್ಳೆ ಬೀರ, ಸರಿಯಾದ.
ಇಲ್ರಿಪ್ಪ, ಎಲ್ಲ ತಾಯಿ ನಾ ಬೇಡ್ಕೋತೀನಿ.
ಅಮ್ಮ
ಗೌಡ್ರ ಗೌಡ್ರ
ಸಾವ್ಕಾಸ್ರಿ ಗೌಡ್ರ, ಗೌಡ್ರ
ಗೌಡ್ರ ತೋರಿ ನೀರು ಕೊಡ್ರಿ. ಗೌಡ್ರ ಹಂಗೆಲ್ಲ ಮಾತಾಡ್ಬೇಡ್ರಿ. ಆ ಎಲ್ಲ ತಾಯಿ ನಿಮ್ಮನ್ನ ಕೈ ಬಿಡೋದಿಲ್ರಿ, ನಿಮ್ಗೆ ಆರಾಮ ಆಕತಿ.
ಏನು ಆಗಲ್ರಿ ಸಾವ್ಕಾರ, ನಿಮ್ಗೆ ಏನೂ ಆಗಲ್ರಿ ಸಾವ್ಕಾರ.
ತಗೋರಿ, ಇನ್ನೊಂದು ನೀರು ಕೊಡ್ರಿ, ಕುಡಿ.
ಇಲ್ಲವ, ನಾನು ನಿನ್ನ ಗಂಡಗ ಭಾಳ ತ್ರಾಸ ಕೊಟ್ಟಲೆ ಬೀರ.
ಇಲ್ರಿ ಸಾವ್ಕಾರ, ಏನಾಗಲ್ರಿ, ಏನಾಗಲ್ರಿ ಸಾವ್ಕಾರ.
ಇಲ್ರಿ ಗೌಡ್ರ, ಹಂಗೆಲ್ಲ ಮಾತಾಡ ಗೌಡ್ರ, ಹಂಗೆಲ್ಲ ಮಾತಾಡ್ಬೇಡ್ರಿ
ಇನ್ನು ನಾ ಬದುಕುದಿಲ್ಲ.
ಗೌಡ್ರ
ಇಲ್ಲ
ಗೌಡ್ರ.
ಗೌಡ್ರ
ಗೌಡ್ರ ಏ
ಇಲ್ಲ,
ಗೌಡ್ರ ಹಿಂಗ್ ಮಾಡ್ಬೇಡ್ರಿ ಗೌಡ್ರ,
ನನಗೆ ತ್ರಾಸ ಆಗಕತ್ತೈತಿ. ನನ್ನ ಜಾತ್ರೆ ಮುಗಿತಲೇ
ಧೈರ್ಯ ಗಟ್ಟಿ ಮಾಡ್ರಿ ಗೌಡ್ರ.
ಹಂಗ ಅನ್ಬೇಡ್ರಿ, ಹಂಗ ಅನ್ಬೇಡ್ರಿ
ಎಲ್ಲವೂ ತಾಯಿ.
ಗೌಡ್ರ ಗೌಡ್ರ
ಗೌಡ್ರ.
ಇಲ್ಲೇ ಬಡ್ಡಿ ಆಡಬಾರ್ದಲೇ, ಯಾವ ಕಾಲಕ್ಕೂ ಬಡ್ಡಿ ಆಡಬಾರ್ದು, ಬಡವರಿಗೆ ಅನ್ಯಾಯ ಮಾಡಬಾರ್ದಲೇ ಬೀರ, ಬಡವರಿಗೆ ಅನ್ಯಾಯ ಮಾಡಬಾರ್ದು.
ಗೌಡ್ರ
ಹೌದ್ರಿಯಪ್ಪ,
ಗೌಡ್ರ, ಗೌಡ್ರ.
ಅಳಿತಿಲ್ಲ, ದುಡ್ಡು ಉಳಿಯಾಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ನೀವು ಗೌಡ.
ಗೌಡ್ರ. ಯವ್ವ, ರೀ ರೀ ರೀ.
ಗೌಡ.
ರೀ ಗೌಡ್ರ.